Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಪತಿ ಪತ್ನಿ ಸಂಬಂಧ ಗಟ್ಟಿಯಾಗಿರಬೇಕಂದ್ರೆ ಈ 5 ವಿಚಾರಗಳನ್ನು ನೆನಪಿಟ್ಟುಕೊಳ್ಳಲೇಬೇಕು. ಪತಿ ಮತ್ತು ಪತ್ನಿಯ ಸಂಬಂಧದಲ್ಲಿ ಮೊದಲನೇದಾಗಿ ಇರುವುದೇ ಪ್ರೀತಿ. ಯಾವುದೇ ಸಂಬಂಧದಲ್ಲಿ ಪ್ರೀತಿ ಇಲ್ಲದೆ ಇದ್ದರೆ ಆ ಸಂಬಂಧ ಬೇಗನೆ ಮುರಿದು ಬೀಳುತ್ತೆ. ಪ್ರೀತಿಯ ಕೊರತೆ ಯಾವತ್ತೂ ಆಗಬಾರ್ದು. ನಂಬಿಕೆ ಕಡಿಮೆ ಆಗಲು ಬಿಡಬೇಡಿ. ನಂಬಿಕೆ ಅನ್ನೋದು ವೈವಾಹಿಕ ಜೀವನದಲ್ಲಿ ತುಂಬಾ ಮುಖ್ಯ. ನಂಬಿಕೆ ಉಳಿಸಿಕೊಳ್ಳಲು ಪ್ರಯತ್ನಿಸಬೇಕು. ಆಗ ವೈವಾಹಿಕ ಜೀವನವು ಯಾವಾಗಲೂ ನಂಬಿಕೆಯಿಂದ ಕೂಡಿರುವುದು. ಗೌರವದ ಬಗ್ಗೆ ಕಾಳಜಿ ವಹಿಸಿ. ವೈವಾಹಿಕ ಜೀವನದಲ್ಲಿ ಪರಸ್ಪರ ಗೌರವವಿದ್ದರೆ ಆಗ ಇದರಿಂದ ಎಲ್ಲವೂ ಸುಗಮವಾಗಿ ಸಾಗುವುದು. ಹಾಗಾಗಿ ಗೌರವ ನೀಡಿ ಮತ್ತು ಪತಿ ಪತ್ನಿ ಸಂಬಂಧದಲ್ಲಿ ಗೌರವ ಎನ್ನುವುದು ಅತಿ ಮುಖ್ಯವಾಗಿರುವುದು. ಕೆಲಸದ ವಿಚಾರದಲ್ಲಿ ನೋಡುವುದಾದರೆ ಗಂಡ ಹೆಂಡತಿ ಇಬ್ಬರೂ ಕೂಡ ಸರಿಸಮಾನಾಗಿ ದುಡಿಯುವುದರಿಂದ ಮನೆಯಲ್ಲೂ ಸಹ ಮನೆ ಕೆಲಸಗಳನ್ನು ಇಬ್ಬರೂ ಹಂಚಿಕೊಳ್ಳಬೇಕು ಎಂದು ಮೊದಲೇ ನಿರ್ಧಾರ ಮಾಡಿಕೊಂಡ್ರೆ ಒಳ್ಳೆಯದು. ಅಲ್ಲದೆ ನಿಮ್ಮಿಬ್ಬರ ನಡುವಿನ ಸಂಬಂಧವೂ ಕೂಡ ಆಗ ಚೆನ್ನಾಗಿರುತ್ತೆ. ಒಬ್ಬರಿಗೊಬ್ಬರು ಸಮಯ ಮೀಸಲಿಡಿ. ನಮಗೆಲ್ಲ ಗೊತ್ತೇ ಇದೆ, ದಿನದಿಂದ ದಿನಕ್ಕೆ ಒತ್ತಡದ ಹಾಗೂ ಬಿಡುವಿಲ್ಲದ ಜೀವನ ಶೈಲಿಯಲ್ಲಿ ಗಂಡ ಹೆಂಡತಿ ಇಬ್ಬರೂ ಕೂಡ ಮಾನಸಿಕವಾಗಿ ಸಾಕಷ್ಟು ಬಳಲ್ತಾರೆ. ಆದರೆ ಕೆಲಸ ಕಾರ್ಯಗಳಲ್ಲಿ ಎಷ್ಟೇ ಎಷ್ಟೇ ಒತ್ತಡವಿದ್ರೂ ಸಹ ಸ್ವಲ್ಪ ಸಮಯವನ್ನು ಮೀಸಲಿಡಬೇಕು.